Hi friends, welcome to my channel. ಇವತ್ತು ಪಟ್ಟಲದಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ನಿನ್ನೆ ಹೋಗೋಕ್ಕಾಗಲಿಲ್ಲ, ಇವತ್ತಿಂದ ಹೋಗೋಣ ಅಂತ ಹೋದ್ವಿ. ಹೋಗ್ತಿದ್ದಂಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲೆಲ್ಲ ಈ ಥರ ನವರಾತ್ರಿಗಳಲ್ಲಿ ಇಲ್ಲೇ ಅಂತಲ್ಲ, ಎಲ್ಲ ಕಡೆಯೂ ಮಾಡ್ತಾರೆ. ಇದು ಪಟ್ಟಲದಮ್ಮ ದೇವಸ್ಥಾನ, ನಮ್ಮ ಏರಿಯಾದಲ್ಲಿ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ಅದು ಇವಾಗ ವಿಶೇಷ ಅಲಂಕಾರಗಳಿರೋದ್ರಿಂದ ತುಂಬಾ ಜನ ಪ್ರಸಾದ, ಆಮೇಲೆ ಇಲ್ಲಿ ನೃತ್ಯ ಏನೇನೋ ನೋಡಿ ಚೇರ್ಗಳೆಲ್ಲ ಹಾಕಿದ್ದಾರೆ, ಏನೇನೋ ಪ್ರೋಗ್ರಾಮ್ ಇರುತ್ತೆ. ಸಂಗೀತ ಆಡೋದು, ಡ್ಯಾನ್ಸು, ಸಂಗೀತ, ನೃತ್ಯ ಅವೆಲ್ಲ ಏನೇನೋ ಸಾಂಸ್ ಎಲ್ಲ ಕಾರ್ಯಕ್ರಮಗಳಿರುತ್ತೆ. ಅಲ್ಲೆಲ್ಲ ನೋಡ್ಕೊಂಡು ಹಂಗೇನೆ ಬಂದು ಬಂದ ತಕ್ಷಣ ಅಲ್ಲಿ ಕಾಲು ತೊಳ್ಕೊಳ್ಳೋಕ್ಕೆ ನೀರಿದೆ, ಕೊಳಾಯಿಗಳಿದೆ, ನಲ್ಲಿಗಳು. ಅಲ್ಲಿ ಕಾಲು ತೊಳ್ಕೊಂಡು ಆಮೇಲೆ ಒಳಗಡೆ ಹೋಗಬೇಕು. ಆಮೇಲೆ ಒಳಗಡೆ ಹೋಗ್ತಾ ಇದ್ದಂಗೆ ಮೊದಲು ಚಿಕ್ಕದಾಗಿತ್ತು ದೇವಸ್ಥಾನ ಇದು, ಈಗ ದೊಡ್ಡದಾಗಿ ಎಲ್ಲ ಕಿತ್ತಾಕ್ಬಿಟ್ಟು ದೊಡ್ಡದಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಈಗ ಮೊದಲೆಲ್ಲ ಅಷ್ಟು ಚೆನ್ನಾಗಿರಲಿಲ್ಲ, ಹಳೆಯ ದೇವಸ್ಥಾನ ಥರ ಇತ್ತು. ಈಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ದೊಡ್ಡದಾಗಿದೆ. ಆಮೇಲೆ ದೇವರು ಅಷ್ಟೇ. ಆಮೇಲೆ ಅಲ್ಲೊಂದು ಹುತ್ತ ಇದೆ, ಆ ಹುತ್ತನ ಒಡೆದಾಕಿಲ್ಲ, ಅದು ಹೇಗಿತ್ತು ಹಾಗೇನೇ ಬಿಟ್ಟು ಹಾಗೆ ದೇವಸ್ಥಾನ ಕಟ್ಟಿರೋದು. ತುಂಬ ಚೆನ್ನಾಗಿದೆ, ಅದನ್ನೇ ಬಿಟ್ಟಿದ್ದಾರೆ ಹಾಗೇನೆ ಹುತ್ತನ. ನೋಡಿ ಹೋಗ್ತಿದ್ದಂಗೆ ತುಂಬಾ ಜನ ಇದ್ದರು, ರಶ್ಶು. ಎಲ್ಲೆಲ್ಲಿ ಹೂವಿನ ಅಲಂಕಾರಗಳಿಂದ ಮಾಡಿ ಅಲಂಕಾರಗಳ ಮಾಡಿದ್ದಾರೆ ನೋಡಿ. ಆ ಕಡೆ ಎಲ್ಲ ಚೇರ್ಗಳೆಲ್ಲ ಹಾಕಿದ್ದಾರೆ, ಅದೇ ನೃತ್ಯ ಸಂಗೀತ ಎಲ್ಲ ಇರುತ್ತಲ್ಲ ನೋಡೋದಕ್ಕೆ ಅಂತ. ಮತ್ತು ನಾವು ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ಹೋದರೆ ನೋಡಿ ಎಷ್ಟು ಜನ ಇದ್ದಾರೆ, ಹಿಂದೆ ಹಿಂದೆ ನೋಡಿದ್ರೆ ಕಾಣಿಸ್ತಾನೆ ಇಲ್ಲ ದೇವರು, ಹಂಗೆ ಝೂಮ್ ಮಾಡಿ ಮಾಡಿ ನೋಡ್ತಾ ಇರೋದು. ಆಮೇಲೆ ಹಂಗೆ ಸುತ್ತ ಆ ಕಡೆ ಈ ಕಡೆಯಿಂದ ಹೋಗಿ ನೋಡ್ಕೊಂಬಂದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮನವ್ರಿಗೆ, ಪಟ್ಟಳಮ್ಮನಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ. ಹಾಗೆ ಆ ಕಡೆ ಈ ಕಡೆ ನೋಡಿ ಯಾವ ಕಡೆ ಕಾಣಿಸುತ್ತೆ ಅಂತ ಝೂಮ್ ಮಾಡ್ಕೊಂಡು ಮಾಡಿಕೊಂಡು ಆ ಕಡೆ ಈ ಕಡೆ ಸಂದಿಲೆಲ್ಲ ನುಗ್ಗೋಗಿ ದೇವ್ರ ದರ್ಶನ ಚೆನ್ನಾಗಿ ಮಾಡಿಕೊಂಡು ಬಂದ್ವಿ. ಆಮೇಲೆ ದೇವ್ರಿಗೆಲ್ಲ ಅದು ಅಲಂಕಾರ ಮಾಡಿರ್ತಾರಲ್ಲ, ಕುಂಕುಮ ಆಗಲಿ ಅರಿಶಿನ ಆಗಲಿ ಎಲ್ಲ ಮತ್ತೆ ಅಲ್ಲಿ ಇಟ್ಟಿರ್ತಾರೆ, ಅದು ಪ್ರಸಾದದ ಥರ ತಗೋತಾರೆ. ಅರಿಶಿನ ಇಕ್ಕಿದ್ರು ಇವತ್ತು, ಹೂವು ಅರಿಶಿನ ಎಲ್ಲ ಅದನ್ನೆಲ್ಲ ತಗೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ಒಂದು ರೌಂಡ್ ಹಾಕೊಂಬರೋಣ ಅಂತ ಅದೇ ಹುತ್ತದ ಕಡೆ ಆ ಕಡೆ ಇನ್ನೂ ಒಂದು ವಿಗ್ರಹ ಮೆರವಣಿಗೆ ಮಾಡೋ ವಿಗ್ರಹ ಇದೆ. ಆಮೇಲೆ ಸುತ್ತ ಒಂದೊಂದು ವಿಗ್ರಹಗಳು ಮಾಡಿದ್ದಾರೆ. ಜನಗಳು ರಶ್ ಇರೋದ್ರಿಂದ ಆ ಕಡೆ ಎಲ್ಲೂ ಓಡಾಡೋಕ್ಕಾಗಲಿಲ್ಲ. ಹಂಗಾಗಿ ಮಾಮೂಲಿ ಇಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿ ಕುಂಕುಮ ಕುಂಕುಮ ಅರಿಶಿನ ಎಲ್ಲ ದೇವ್ರದ್ದು ಇಟ್ಟಿರ್ತಾರಲ್ಲ ಪ್ರಸಾದ, ಅದೆಲ್ಲ ತಗೊಂಡು ಆಮೇಲೆ ಇವತ್ತು ಬಂದುಬಿಟ್ಟು ಪ್ರಸಾದ ಏನಪ್ಪ ಅಂದರೆ ಪೊಂಗಲ್ಲು, ಪೊಂಗಲಿತ್ತು ಪ್ರಸಾದ. ಅಲ್ಲೂ ತುಂಬಾ ಕ್ಯೂ ಇತ್ತು.
ಕ್ಯೂ ಅಷ್ಟೊಂದು ಜನ ಇದ್ದರು. ಆಮೇಲೆ ಇನ್ನೇನು ಮಾಡೋದು, ದೇವಸ್ಥಾನಕ್ಕೆ ಹೋದ್ಮೇಲೆ ಕ್ಯೂ ಅವೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಆಮೇಲೆ ಹಂಗೆ ಆ ಕಡೆಯಿಂದ ಈ ಕಡೆಗೆಲ್ಲ ಹೋಗಿ ನೋಡಿಕೊಂಡು ನೋಡಿದೆ ಹುತ್ತ ನಾನು ಆಗಲೇ ಹೇಳಿದ್ನಲ್ಲ ಅದು. ಅದನ್ನು ಕಟ್ಟಬೇಕಾದ್ರೆ ಕಿತ್ತಾಕಲಿಲ್ಲ, ಏನಿಲ್ಲ, ಸೇಮ್ ಹೇಗಿದೆ ಹಾಗೇನೆ ಅದ್ರ ಮೇಲೆ ಮುಚ್ಚಿ ಹಾಗೇನೆ ಕಟ್ಟಿರೋದದು, ಅದೇನೂ ಮಾಡಲಿಲ್ಲ. ನೋಡಿ ಯಾರ್ಯಾರೋ ಬಂದು ದೇವ್ರ ಮುಂದೆ ಪೂಜೆ ಮಾಡಿಸ್ತಾಯಿದ್ರು. ಮೇಲೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಎಷ್ಟೊಂದು ಜನ ಇದ್ದಾರೆ, ತುಂಬ ಜನ ಇದ್ದರು. ಆಮೇಲೆ ಆ ಕಡೆಯಿಂದ ಈ ಕಡೆ ಓಡಾಡಿಕೊಂಡು ಬಂದು ಪ್ರಸಾದದ ಹತ್ರ ನೋಡಿದ್ರೆ ನಾನು ಹೇಳ್ದಾಗೆ ಕ್ಯೂ ಅಲ್ಲಿಂದ ಅಲ್ಲಿವರೆಗೂ ಇತ್ತು. ಇನ್ನೇನು ಮಾಡೋದು, ಹೋಗಿ ನಾನು ಹೇಳಿದ್ನಲ್ಲ ಅರಿಶಿನ ಕುಂಕುಮ ಅಂತ, ಇದೇನೆ ದೇವ್ರದ್ದು. ಅದು ಮೈಗೆಲ್ಲ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂದ್ಬಿಟ್ಟು ತೊಗೊಂಡೋಗ್ತಾರೆ ಅರಿಶಿಣನ. ದೇವ್ರಿಗೆ ಇಟ್ಟಿರ್ತಾರಲ್ಲ ಅದು ಅದು ತೊಗೊಂಡೋಗಿ ಮೈಗೆಲ್ಲ ಹಚ್ಕೋಬೋದು, ತುಂಬಾ ಒಳ್ಳೆಯದದು. ನೋಡಿ ಪ್ರಸಾದಕ್ಕೆ ಕ್ಯೂ ನಿಂತಿದ್ರು, ಅಲ್ಲೋಗ್ಬಿಟ್ಟು ಪ್ರಸಾದ ಇಸ್ಕೊಂಡು ಆಮೇಲೆ ಇನ್ನು ಮುಂದೆಯೇ ಒಂದು ಮಾರಮ್ಮಂದು ವಿಗ್ರಹ ಇದೆ. ದೇವರು ವಿಗ್ರಹ, ದೇವರು ದೇವಸ್ಥಾನದ ಎದುರುಗಡೆ ಒಂದು ಮಾರಮ್ಮನ ವಿಗ್ರಹ ಇದೆ. ಅಲ್ಲಿ ಹೋಗಿ ಕೈ ಮುಕ್ಕೊಂಡು ಸುತ್ತಾಕ್ಕೊಂಡು ಅಲ್ಲಿ ಮೊಸರು ಇದು ಉಪ್ಪು ಎಲ್ಲ ಹಾಕ್ತಾರೆ ದೇವ್ರಿಗೆ. ಮೊಸರು ಉಪ್ಪು ಉಪ್ಪು ಎಲ್ಲ ಹಾಕ್ತಾರೆ. ಅಮ್ಮ ಅಮ್ಮ ಆದರೆ ಅದೇ ಈ ಥರ ನನ್ನ ಮಗಳಿಗೊಂದ್ಸಲ ಅಮ್ಮ ಆಗಿ ಚಿಕ್ಕದ್ರಲ್ಲಿ ಹೋಗಿ ಇದಕ್ಕೆ ಕರ್ಪೂರ ಹಚ್ಚೋಕೆ ಹೋಗಿ ಫ್ರಾಕೇ ಹತ್ಕೊಂಡ್ಬಿಟ್ಟಿತ್ತು. ಆಗ ಅದೊಂದು ನೆನಪು ಬರುತ್ತೆ ಅಲ್ಲಿ ಅಲ್ಲಿಗೆ ಹೋದರೆ ಸಾಕು ನನಗಂತೂ ಕೈಯಲ್ಲೇ ಹಿಂಗೆ ಜೀವ್ಬಿಟ್ಟಿದ್ದೆ ನಾನು ಫ್ರಾಕ್ನ, ಕೈಯೆಲ್ಲ ಸುಟ್ಟೋಗಿತ್ತು ನನಗೆ. ಅದಿನ್ನೂ ನೆನಪು ಬರುತ್ತೆ ಅಲ್ಲಿಗೆ ಹೋದರೆ. ಈ ಥರ ದೇವ್ರ ದರ್ಶನ ಮಾಡಿಕೊಂಡು ಪಟ್ಟಾಳಮ್ಮ ದೇವಿ ದರ್ಶನನ ಬಂದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ನೋಡ್ಕ ತುಪ್ಪದ ದೀಪ, ಆಮೇಲೆ ನಿಂಬೆಹಣ್ಣು ದೀಪ, ಇದ್ರ ದೀಪ ಎಲ್ಲ ಹಚ್ಬೋದು. ಆಮೇಲೆ ತಂಬಿಟ್ಟಿನ ಆರತಿ ಎಲ್ಲ ಏ ಇವಾಗ ಇನ್ನೂ ಒಳ್ಳೆಯದಾಗುತ್ತೆ ಅಂತ ಎಲ್ಲ ಥರದ ದೀಪನೂ ಹಚ್ಬೋದು. ಎಲ್ಲ ಫೆಸಿಲಿಟಿ ಇದೆ, ಹಚ್ಚಿ ಆ ಕಡೆ ಇಡೋಕ್ಕೆಲ್ಲ ಚೆನ್ನಾಗಿದೆ. ಈಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅರಳಿ ಕಟ್ಟೆ ಇದೆ. ಈ ಥರ ಇದೆ ನೋಡಿ ನಮ್ಮ ಗ್ರಾಮ ದೇವತೆ ಪಟ್ಟಾಳಮ್ಮ ದೇವಸ್ಥಾನ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದ್ರು ಹತ್ರದಲ್ಲಿದ್ದರೆ ಹೋಗಿ, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾ ಇರ್ತಾರೆ. Thank you for watching friends.